ಸ್ನೇಹಿತರೆ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಕಡೆಯಿಂದ ಒಂದು ಹೊಸ ಅಪ್ಡೇಟ್ ಬಂದಿದೆ. ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಇದ್ದಂತವ್ರಿಗೆ ಇದು ಬಹಳಷ್ಟು ಮುಖ್ಯವಾದಂತ ಮಾಹಿತಿ. ಹೌದು ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ H P gas, Indian gas ಹಾಗೂ ಭಾರತ್ ಗ್ಯಾಸ್ ಸಿಲಿಂಡರ್ ಇದ್ರೆ ಈ ಒಂದು ಮಾಹಿತಿಯನ್ನ ತಪ್ಪದೆ ನೋಡ್ಲೇಬೇಕು. ಸ್ನೇಹಿತರೆ, ಜನವರಿ ಒಂದನೇ ತಾರೀಕಿನಿಂದ ನಿಮ್ಮ ಗ್ಯಾಸ್ ಸಿಲಿಂಡರ್ ಕೇವಲ ಐದ್ನೂರು ರೂಪಾಯಿಗಳಲ್ಲೇ ಸಿಗ್ತಾ ಇದೆ. ಅಂದ್ರೆ ನಿಮ್ಮ ಗ್ಯಾಸ್ ಸಿಲಿಂಡರ್ನ ರಿಫಿಲ್ ಅನ್ನ ಮಾಡಿಸೋದಕ್ಕೆ ಕೇವಲ ಐದ್ನೂರು ರೂಪಾಯಿ ಹಣ ಸಾಕು. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಈಗ ಮಾರುಕಟ್ಟೆಯಲ್ಲಿ ನಿಮಗೆ ಒಂಬೈನೂರ ಐವತ್ತು ರೂಪಾಯಿ ಅಥವಾ ಅರವತ್ತು ರೂಪಾಯಿದಲ್ಲಿ ನಿಮಗೆ ಗ್ಯಾಸ್ ಸಿಲಿಂಡರ್ ಸಿಗ್ತಾ ಇದೆ. ಜನವರಿ ಒಂದನೇ ತಾರೀಕಿನಿಂದ ಕೇವಲ ಐದ್ನೂರು ರೂಪಾಯಿಗಳಲ್ಲಿ ನೀವು ನಿಮ್ಮ ಗ್ಯಾಸ್ ಸಿಲಿಂಡರ್ನ ರಿಫಿಲ್ ಮಾಡಿಸಬಹುದು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಒಂದು ಹೊಸ ಅಪ್ಡೇಟ್ ಏನಿದು ಸ್ನೇಹಿತರೆ, ಎಲ್ಲರೂ ಪ್ರತಿಯೊಬ್ರು ಏನು ಇ ಕೆ ವೈ ಸಿ ಅನ್ನ ಮಾಡಿದಂತವ್ರಿಗೆ ಐದ್ನೂರು ರೂಪಾಯಿಗಳಲ್ಲಿ ಈ ಒಂದು ಗ್ಯಾಸ್ ಸಿಲಿಂಡರ್ನ ರಿಫಿಲ್ ಮಾಡಬಹುದು ಜನವರಿ ಒಂದನೇ ತಾರೀಕಿನಿಂದ. ಬನ್ನಿ, ಈ ಒಂದು ಹೊಸ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತಾ ಇದೀನಿ. ಹಾಗಾದ್ರೆ ನಿಮಗೆ ಕೇವಲ ಐದ್ನೂರು ರೂಪಾಯಿಗಳಲ್ಲಿ ಜನವರಿ ಒಂದನೇ ತಾರೀಕಿನಿಂದ ಗ್ಯಾಸ್ ಸಿಲಿಂಡರ್ ರಿಫಿಲ್ ಮಾಡಿಸ್ಬೋದಾ? ಮತ್ತೆ ಇದಕ್ಕೆ ಸಬ್ಸಿಡಿ ಎಷ್ಟು ಸಿಗುತ್ತೆ, ಏನೇನ್ ಕೆಲಸ ಮಾಡಬೇಕು, ಈ ಇ ಕೆ ವೈ ಸಿ ಅನ್ನ ಮಾಡೋದಕ್ಕೆ ಎಷ್ಟು ದಿನಗಳ ಕಾಲಾವಕಾಶ ಇದೆ, ಲಾಸ್ಟ್ ಡೇಟ್ ಏನು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಗ್ಯಾಸ್ ಸಿಲಿಂಡರ್ ಮನೆಯಲ್ಲಿ ಇದ್ದಂತವರು ತಪ್ಪದೇ ಈ ಒಂದು ಮಾಹಿತಿಯನ್ನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ, ಜೊತೆಗೆ ಎಲ್ಲರಿಗೂ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಕಡೆಯಿಂದ ಈ ಒಂದು ಎಲ್ ಪಿ ಜಿ ಗ್ಯಾಸ್ ಸಿಲಿಂಡರ್ಗೆ ಸಂಬಂಧಪಟ್ಟಂತೆ ಒಂದು ಹೊಸ ಅಪ್ಡೇಟ್ ಬಂದಿದೆ. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಈಗ ಆಲ್ರೆಡಿ ಕೆಲವೊಂದು ಮಾಧ್ಯಮಗಳಲ್ಲಿ ಕೇವಲ ಐದುನೂರು ರೂಪಾಯಿಗಳಿಗೆ ಜನವರಿ ಒಂದನೇ ತಾರೀಕಿನಿಂದ ಗ್ಯಾಸ್ ಸಿಲಿಂಡರ್ ಸಿಗ್ತಾ ಇದೆ ಅಂತ ಮಾಹಿತಿ ಬರ್ತಾ ಇದೆ. ಹಾಗಾದ್ರೆ ನಿಜವಾಗ್ಲೂ ನಿಮಗೆ ಜನವರಿ ಒಂದನೇ ತಾರೀಕಿನಿಂದ ಐದ್ನೂರು ರೂಪಾಯಿಗಳಲ್ಲಿ ಗ್ಯಾಸ್ ಸಿಲಿಂಡರ್ ಸಿಗುತ್ತಾ ಅನ್ನೋದ್ರ ಬಗ್ಗೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಕಡೆಯಿಂದ ಹೊಸ ಅಪ್ಡೇಟ್ ಬಂದಿದೆ. ಸ್ನೇಹಿತರೆ, ಇಲ್ಲಿ ಮಾಹಿತಿ ಪಕ್ಕವಾದಂತ ಮಾಹಿತಿಯನ್ನ ಹೇಳ್ತಾ ಇದೀನಿ, ಕರೆಕ್ಟ್ ಆಗಿ ಕೇಳಿ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ತಿಳಿಸಿರುವುದು ಏನಪ್ಪಾ ಅಂತಂದ್ರೆ, ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಇದ್ದಂತವ್ರು ಎಲ್ಲರೂ ಇ ಕೆ ವೈ ಸಿ ಅನ್ನ ಮಾಡ್ಬೇಕಂತ ತಿಳಿಸಿದೆ. ಅಂದ್ರೆ ನಿಮ್ಮ ಗ್ಯಾಸ್ ಸಿಲಿಂಡರ್ ಡಿಸ್ಟ್ರಿಬ್ಯೂಟರ್ ಕಂಪ್ನಿ ಏನಿರುತ್ತೆ, ಎಲ್ಲಿಂದ ನೀವು ಗ್ಯಾಸ್ ಸಿಲಿಂಡರ್ ನ ಪಡಿತಿರ್ತೀರ ಆ ಒಂದು ಗ್ಯಾಸ್ ಡಿಸ್ಟ್ರಿಬ್ಯೂಟರ್ ಕಂಪ್ನಿಗೆ ಹೋಗಿ ನಿಮ್ಮ ತಂಬನ್ನ ಕೊಟ್ಟು, ಹೆಬ್ಬಟ್ಟಿನ ಗುರುತನ್ನ ಕೊಟ್ಟು E K Y C confirm ಮಾಡ್ಕೊಂಡು ಬರ್ಬೇಕು. ಇದು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಹೇಳಿರುವಂತ ಮಾಹಿತಿ. ಈ ರೀತಿ ಮಾಡಿದ್ರೆ ಈ ಗ್ಯಾಸ್ ಸಿಲಿಂಡರ್ ನೀವೇ ಓನರ್ ಇದಕ್ಕೆ, ಮತ್ತೆ ಇದನ್ನ ನೀವೇ ಬಳಕೆ ಮಾಡ್ತಾ ಇದ್ರ, ಬೇರೆಯವರು ಬಳಕೆ ಮಾಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಕನ್ಫರ್ಮ್ ಆಗುತ್ತೆ. ಸೊ ಇದನ್ನ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ತಿಳಿಸಿರುವಂತ ಮಾಹಿತಿ. ಸೊ ಅದಕ್ಕಾಗಿ ನಿಮ್ಗೆ ಎಲ್ಲರಿಗೂ ಇ ಕೆ ವೈ ಸಿ ಅಂದ್ರೆ ನಿಮ್ಮ ಹೆಬ್ಬಟ್ಟಿನ ಗುರುತನ್ನ ಕೊಟ್ಟು ಬರ್ಬೇಕು ಅಂತ ಆ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ತಿಳಿಸಿದೆ. ಆದ್ರೆ ಕೆಲವೊಂದು ವದಂತಿಗಳ ಪ್ರಕಾರ ನಿಮ್ಗೆ ಜನವರಿ ಒಂದನೇ ತಾರೀಕಿನಿಂದನೇ ಐನೂರು ರೂಪಾಯಿಗಳಲ್ಲಿ ಗ್ಯಾಸ್ ಸಿಲಿಂಡರ್ ಸಿಗ್ತಾ ಇದೆ ಅನ್ನೋದು ಇದು ತಪ್ಪು ಸ್ನೇಹಿತರೆ. ಅಂದ್ರೆ ಐನೂರು ರೂಪಾಯಿಗಳಲ್ಲಿ ಗ್ಯಾಸ್ ಸಿಲಿಂಡರ್ ಸಿಗ್ತಾ ಇಲ್ಲ.
ಮೇ ಬಿ ನಿಮಗೆ ಏನಪ್ಪಾ ಅಂತಂದ್ರೆ ಕೆಲವೊಂದು ಜಿಲ್ಲೆಗಳಲ್ಲಿ ಏನಿದೆ ಮುನ್ನೂರು ರೂಪಾಯಿ ಸಬ್ಸಿಡಿ ಹಣ ಬರ್ತಾ ಇದೆ ಅಂತೆ. ಹೌದು ಸ್ನೇಹಿತರೆ, ನಿಮಗೇನಾದ್ರೂ ಸಬ್ಸಿಡಿ ಹಣ ಮುನ್ನೂರು ರೂಪಾಯಿ ಬರ್ತಾ ಇಲ್ಲಪ್ಪ ಅಂತಂದ್ರೆ ನೀವು ಇ ಕೆ ವೈ ಸಿ ಅನ್ನ ಮಾಡಿದ ನಂತರ ಮುನ್ನೂರು ರೂಪಾಯಿ ಸಬ್ಸಿಡಿ ಹಣ ಬರ್ಬೋದು. ಅಂದ್ರೆ ಗ್ಯಾಸ್ ಸಿಲಿಂಡರ್ ಬೆಲೆ ಮಾತ್ರ ಈಗ ಸದ್ಯದಲ್ಲಿ ಏನಿದೆ ಒಂಬೈನೂರ ಅರವತ್ತು ಅಥವಾ ಒಂಬೈನೂರ ಐವತ್ತು, ಸೊ ಅದೇ ರೀತಿಯಾಗಿರುತ್ತೆ. ಯಾವುದೇ ರೀತಿಗೆ ಗ್ಯಾಸ್ ಸಿಲಿಂಡರ್ ಬೆಲೆ ಕಡಿಮೆ ಆಗೋದಿಲ್ಲ. ಆದ್ರೆ ಪ್ರತಿಯೊಬ್ರು ಇ ಕೆ ವೈ ಸಿಯನ್ನ ಮಾಡ್ಲೇಬೇಕಂತ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ತಿಳಿಸಿದೆ. ಸೊ ಇದಕ್ಕ ನಿಮಗೆ ಮೂರರಿಂದ ನಾಲ್ಕು ತಿಂಗಳವರೆಗೆ ಕಾಲಾವಕಾಶ ಇದೆ. ಅಷ್ಟರೊಳಗಡೆಗಾಗಿ ಯಾವಾಗಾದ್ರೂ ಇ ಕೆ ವೈ ಸಿಯನ್ನ ಮಾಡಿಸ್. ಅಂದ್ರೆ ನಿಮಗೆ ಡಿಸೆಂಬರ್ ಮೂವತ್ತೊಂದು ಲಾಸ್ಟ್ ಡೇಟ್ ಏನು ಏನು ಅನೌನ್ಸ್ ಮಾಡಿಲ್ಲ, ಯಾಕಂದ್ರೆ ಮೂರ್ನಾಲ್ಕು ತಿಂಗಳ ಕಾಲಾವಕಾಶ ಇದ್ದಂತೆ. ಸೊ ಅಷ್ಟರೊಳಗಡೆಗೆ ಯಾವಾಗ ಬೇಕಾದ್ರೂ ನೀವು ಹೋಗಿ ನಿಮ್ಮ ತಂಬನ್ನು ಕೊಟ್ಟು ಇ ಕೆ ವೈ ಸಿಯನ್ನ ಮಾಡಿಸ್ಕೊಂಡು ಬರ್ಬೇಕಾಗುತ್ತೆ.